ಎಲ್ಲಾರ್ಗೂ ಜಗನ್ ಜಾತ್ರೆಗೆ ಸ್ವಾಗತ ರೀ. ಇವತ್ತ ನಾವು ಇದು ಮಾಡತ್ತೀವಿ ನೋಡ್ರಿ. ಇದು ಇದಕ್ಕೇನಂತಾರ್ರಿ ಮಮ್ಮಿ?
ಮೆಕ್ಕೆಜೋಳನ ಅವಲಕ್ಕಿ.
ಹಾ, ಮೆಕ್ಕೆಜೋಳದ ಅವಲಕ್ಕಿ ಅದ್ರಿ ಇದು. ಇದ್ರದ್ದು ಚೂಡ ಮಾಡತ್ತಾರ್ರಿ. ಅಂದ್ರೆ ನಾವು cornflakes ಅಂತ ಅಂತೀವಲ್ರಿ, ಹಂಗಾರಿ. ಅದ್ರ ಒಂದ್ ಸ್ವಲ್ಪ ಇವು ತೆಳು ಇರ್ತಾವ್ರಿ ಇವು. ಇದ್ರದ್ದು ಚೂಡ ಮಾಡೋದು ಹೆಂಗಂತ ಹೇಳ್ಕೊಡ್ತೀವ್ರಿ. ಅವು ಭಾಳ ಮೆತ್ತಗಾಗಿದ್ದು ರೀ ಒಂದಿಷ್ಟು. ಅವು ಕುರುಮ್ ಕುರುಮ್ ಇರ್ಬೇಕಲ್ರಿ. ಅದಕ್ಕೆ ಏನು ಮಾಡತ್ತಾರ್ರಿ, ಸ್ವಲ್ಪ ಗ್ಯಾಸ್ ಹಚ್ಚಿ ಸ್ವಲ್ಪ ಈಗ ಅದನ್ನ ಗರಂ ಮಾಡ್ಕೊಳತ್ತಾರ ನೋಡ್ರಿ ಚಂದಾಗೆ. ಅಂದ್ರೆ ಅವು ಗರಂ ಆದ್ರೆ ಏನಾಗ್ತಾವ್ರಿ, ಸ್ವಲ್ಪ ಕುರುಮ್ ಕುರುಮ್ ಆಕ್ಕಾವ್ರಿ. ಚಂದಾಗಿ ಹುರ್ಕೋತಾರ ನೋಡ್ರಿ. ಎಷ್ಟೊತ್ತನ ಹುರ್ಕೋಬೇಕ್ರಿ ಇವು?
ಒಂದು 5-6 ನಿಮಿಷ ರೀ.
ಹೌದು, ಅವು ಹಿಂಗೆ ಕ್ರಿಸ್ಪಿ ಕ್ರಿಸ್ಪಿ ಅನ್ನಿಸ್ಬೇಕೇನ್ರಿ?
ಹಾಂ.
ತಿಳಿಲಿಲ್ಲ ಅಂದ್ರೆ ತಿಂದು ನೋಡ್ಬಿಡ್ರಿ. ಅವು ಕುರುಮ್ ಕುರುಮ್ ಹತ್ತಾಕತ್ತು ಅಂತಂದ್ರೆ ಹಾ ಇಷ್ಟು ಸಾಕಂತಂದು ಗ್ಯಾಸ್ ಬಂದ್ ಮಾಡೋದ್ರಿ. ಈಗ ಹುರ್ಕೊಳತ್ತಾರ ನೋಡ್ರಿ. ಮತ್ತು ಭಾಳ ಇದು ಮಾಡಿಟ್ರಿ, ಬ್ರೌನ್ ಮಾಡಬ್ಯಾಡ್ರಿ. ಮತ್ತು ಇವ್ರು ಹೆಂಗೆ ಹುರಿತಾರ ನೋಡ್ರಿ, ಇಷ್ಟೇ ಸ್ವಲ್ಪ ಕುರುಮ್ ಆಗಂಗಟ್ಟ. ಅವು ಚೂಡ ಹೆಂಗ್ರಿ ಕುರುಮ್ ಕುರುಮ್ ಹತ್ರನೇ ಚಲೋ ಹತ್ತಾವು, ಹೌದಿಲ್ರಿ?
ಹೌದ್ರಿ.
ಮಾತಾಡ್ರಿ, ಏನಂತಾರ್ರಿ ಮಂದ್ರಿ, ಬರೇ ಅಡ್ಗೆ ಮಾಡೋರು ಏನೋ ಮಾತಾಡಲ್ಲಾಗ್ಯಾರ, ಬರೇ ಈಕಿನೇ ಮಾತಾಡ್ತಾಳ ಅಂತಾರ್ರಿ.
ಸ್ವಲ್ಪ ಸಣ್ಣ ಗ್ಯಾಸ್ ಇಟ್ಟು ಹುರಿಬೇಕ್ರಿ.
ಸಣ್ಣ ಇಟ್ಟಿರೇನ್ರಿ? ಸಣ್ಣ ಇಡ್ಬೇಕಂತ ನೋಡ್ರಿ. ಮತ್ತೆ ಹಿಂಗೆ ಮುಟ್ ಮುಟ್ ನೋಡ್ಬೇಕೇನ್ರಿ?
ಇದು ಭಾಳ ಮೆತ್ತಗೈತ್ರಿ.
ಹಾಂ ಹಾಂ
ಅದಕ್ಕೆ ಸ್ವಲ್ಪ ಬಿಸಿ ಇಲ್ಲಾಂದ್ರ ಹಂಗೆ ಮಾಡ್ಬೋದ್ರಿ.
ಕುರುಮ್ ಇತ್ತಂದ್ರ ಹಂಗೆ ಮಾಡ್ಬೋದಿತ್ತೇನ್ರಿ? ಅವು ಭಾಳ ಮೆತ್ತಗಾಗ್ಯಾವ್ರಿ. ಇಟ್ಟಿಟ್ಟು ಮೆತ್ತಗಾಗಿರ್ತಾವೇನ್ರಿ ಅವು? ಏನ್ ಈ ಕ್ಲೈಮೇಟಿಗೆ ಮೆತ್ತಗಾಗ್ತಾವ್ರಿ?
ಹಾಂ, ಇದಕ್ಕೂ ಮೆತ್ತಗಾಗ್ತೈತ್ರಿ. ಭಾಳ ಥಂಡಿ
ಹಾಂ ಹಾಂ
ಮಳಿ ಇರ್ತೈತಲ್ರಿ.
ಹೌದು, ಅದಕ್ಕೆ ಈಗ ಮಳಿ ಸೀಸನ್ ಒಂದು ನಡ್ದೈತಲ್ರಿ. ಆದ್ರೆ ಇಂಥ ಟೈಮ್ದಾಗ ಈ ಚೂಡ ಭಾಳ ಭಾರಿ ಹತ್ತೈತ್ರಿ. ಅದ್ರ ತಿಂದು ನೋಡ್ರಿ ನೀವು. ಮಳಿ ಬರ್ಬೇಕಾರ ಒಂದಿಟ್ಟು ಚಾ ಮಾಡ್ಕೊರಿ, ಸೈಡಿಗೆ ಚೂಡ ಇತ್ತಂದ್ರ ಏಕ್ ನಂಬರ್.
ಈಗ ನೋಡ್ರಿ, ಗ್ಯಾಸ್ ಹಚ್ಚಿ ಕಡೆ ಇಟ್ಟೆವು. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳುಣ್ರಿ. ನೋಡ್ಕೊಂಡು ಹಾಕೋರಿ, ನಾವೇನು ಭಾಳ ಎಣ್ಣೆ ತಿನ್ನಲ್ಲ.
ನಾವು ಸ್ವಲ್ಪ ಎಣ್ಣೆ ಕಡಿಮೆನೇ ರೀ, ಆ ಬರಂಗಿಲ್ರಿ. ಗಂಟ್ಲು ಹಿಡಿತಾವಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತೀವ್ರಿ ನಾವು. ಈಗೇನು ಹಾಕೊಳ್ಳೋದ್ರಿ?
ಈಗ ಶೇಂಗಾ ಹಾಕೊಳ್ಳುಣ್ರಿ. ಇವು ಶೇಂಗಾ ಹುರಿದಿಲ್ರಿ, ಅದಕ್ಕೆ ಈಗೇ ಹಾಕೊಳಕತ್ತೀನಿ ರೀ ನಾ.
ಹೌದೇನ್ರಿ? ಹುರ್ದಿವಿದ್ದು ಅಂದ್ರೆ ಏನು ಮಾಡೋದ್ರಿ ಅವು?
ಆಮ್ಯಾಗ ಹಾಕೊಳ್ಳೋದ್ರಿ.
ಹಾಂ ಹಾಂ ಈಗ ಇವು ಹುರ್ಕೋತೀರೇನ್ರಿ ಹಿಂಗೆ ಎಣ್ಣೆಗೆ?
ಹಾಂ, ಎಣ್ಣೆಗೆ ಹಾಕೋತೀನಿ ರೀ.
ಹಾಂ ರೀ.
ಆಮ್ಯಾಗ ಇದು ಒಂದು ಸ್ವಲ್ಪ ಹುರ್ಯಾನ.
ಹಾಂ ರೀ.
ಸಾಸ್ವಿ ಆಮ್ಯಾಗ ಜೀರಿಗೆ ಹಾಕೋತೀನಿ ರೀ.
ಹ್ಞೂ ಹೆಂಗೆ ಇವು ಕಲರ್ ಚೇಂಜ್ ಆಕ್ಕವ, ಹೆಂಗೆ ಗೊತ್ತಾಗೋದ್ರಿ ಮಂದಿಗೆ?
ಅವು ಹಿಂಗೆ ಆವಾಜ್ ಮಾಡಾಕತ್ತೇವ್ ನೋಡ್ರಿ, ಹಿಂಗೆ ಸೌಂಡ್ ಬರ್ತೈತಿ ನೋಡ್ರಿ.
ಚಟಪಟ ಚಟಪಟ ಅನ್ನತ್ತವಲ್ರಿ, ಟಶ್ ಅಂತಂತ ನೋಡ್ರಿ.
ಒಂದು ಸ್ವಲ್ಪ ಸಾಸ್ವಿ ಹಾಕೊಂಡಿನ್ರಿ ಈಗ.
ಹಾಂ ರೀ.
ಇದ್ರೊಳಗೆ ಹುರಿತಾವ್ರಿ.
ಹೌದೇನ್ರಿ?
ಸ್ವಲ್ಪ.
ಅವು ಡಾನ್ಸ್ ಮಾಡ್ತಾನ್ರಿ?
ಒಂದು ಸ್ವಲ್ಪ ಜೀರಿಗೆ ರೀ.
ಹಾಂ ರೀ.
ಇಲ್ಲಿ.
ಬೆಳ್ಳುಳ್ಳಿ ರೀ.
ಬೆಳ್ಳುಳ್ಳಿ ಏನ್ರಿ?
ಹಾಂ.
ಬೆಳ್ಳುಳ್ಳಿ ಭಾಳ ಹಾಕೋಬೇಕಲ್ರಿ ಇದಕ್ಕೆ?
ಹಾಂ, ಭಾಳ ಹಾಕೋಬೇಕು, ಚಂದ ಆಗ್ತೈತಿ ಚೂಡ, ರುಚಿ ಆಗ್ತೈತಿ.
ಎಣ್ಣೆ ಸಿಡಿತ್ರಿ ನಮಗೆ. ನೋಡ್ರಿ, ಒಂದು ವಿಡಿಯೋ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಪಡ್ಬೇಕು. ಎಣ್ಣೆ ಸಿಡಿಸ್ಕೊಂಡೆ ರೀ ಈಗ ನಾ.
ಕರಿಬೇವನು ಹಾಕೋತೀನಿ ರೀ.
ಹಾಕೋರಿ ಹಾಕೋರಿ. ಕರಿಬೇವಿಗೆ ಪೂರಾ ವಯಸ್ಸಾದ ಅಜ್ಜಿ ಆದಂಗೆ ಆಗ್ಯಾವ ನೋಡ್ರಿ.
ಹೌದ್ರಿ.
ಮೊದ್ಲೆಟ್ ತಾಜಾ ತಾಜಾ ಕಾಣ್ಸತ್ತಿದ್ದು ರೀ.
ಈಗ ಅರ್ಶಿನ ಹಾಕೊಳ್ಳೋಣ್ರಿ ಸ್ವಲ್ಪ.
ಹಾಕ್ರಿ. ಎಷ್ಟು ಸಾಕೇನ್ರಿ?
ಹಾಂ, ಸಾಕ್ರಿ.
ಇಷ್ಟು ಅರ್ಶಿನ ಹಾಕೋಬೇಕಂತ ನೋಡ್ರಿ. ನೆಕ್ಸ್ಟ್ ರೀ?
ಈಗ ಮೆಣಸಿನ್ಕಾಯಿ ಪೌಡ್ರ್ ಹಾಕೋತೀನಿ ರೀ ನಾ.
ಹ್ಞೂ ಹಾಂ, ಕೆಂಪು ಮೆಣಸಿನ್ಕಾಯಿ ಪೌಡ್ರಿ.
ಹಾಂ.
ಖಾರದ ಪುಡಿ.
ನಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ರಿ.
ಹಾಂ ರೀ.
ನಾವು ಒಂದು ಸ್ವಲ್ಪ ಖಾರಾನೇ ತಿಂತೀವಂತ ಸ್ವಲ್ಪ ಜಾಸ್ತಿನೇ ಹಾಕೊಳಕತ್ತೀನಿ ರೀ.
ಹೌದ್ರಿ, ಖಾರ ಇದ್ರೆ ಚಲೋ ರೀ ಚೂಡ, ಮತ್ತು ಸಪ್ಪನ್ ಚಲೋ ಹತ್ತಂಗಿಲ್ಲ ರೀ.
ಈಗ ಸ್ವಲ್ಪ ಉಪ್ಪು ಇದ್ರಾಗೆ ಹಾಕೋತೀನಿ ರೀ, ಗ್ಯಾಸ್ ಬಂದ್ ಮಾಡ್ಕೋತೀನಿ ರೀ.
ಹಾಂ ರೀ, ಗ್ಯಾಸ್ ಬಂದ್ ಮಾಡ್ಕೊಂಡಾರಿ. ಈಗ ಉಪ್ಪು ಹಾಕೊಳತ್ತಾರ ಅವ್ರು. ನಿಮಗೆ ಎಷ್ಟು ಬೇಕಲ್ರಿ ಅಷ್ಟು ಉಪ್ಪು ಹಾಕೋರಿ.
ಈಗ ಇದು ಆ ಅವಲಕ್ಕಿ ಒಳಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ಇದೇನು ಮಿಕ್ಸರ್ ಮಾಡ್ಕೊಂಡಾರಲ್ರಿ, ಈಗೇನು ಒಗ್ಗರಣೆ ಹಾಕೊಂಡಾರಲ್ರಿ, ಅದನ್ನೇನು ಮಾಡ್ತಾರ್ರಿ, ಈಗ ಇದು ಅವಲಕ್ಕಿ ಏನು ಅದಲ್ರಿ ಅದ್ರೊಳಗೆ ಹಾಕೋತಾರ್ರಿ. ಈಗ ಹಾಕೊಳತ್ತಾರ ನೋಡ್ರಿ ಅವರು. ಹಿಂಗೆ ಹಾಕೊಳ್ಳೋದ್ರಿ ಎಲ್ಲ ಕಡೆ. ಭಾಳ ಈಸಿ ರೀ, 2 ನಿಮಿಷನಾಗ ಆಕೈತ್ರಿ ಅದು. ಏನಾರು ಮಳೆ ಬರಾಕತ್ತು ಅಂತಂದ್ರೆ ಹಿಂಗೆ 2 ನಿಮಿಷನಾಗ ಮಾಡ್ಕೊಳ್ಳೋದ್ರಿ, ಚಂದಾಗೆ ತಿನ್ನೋದ್ರಿ. ಸ್ವಲ್ಪ ಚಾ ಗೀ ಮಾಡ್ಕೊಂಡ್ರಂತ ತಿಕ್ಕೋರಿ. ಚಾ ನಿಮಗೆ ಕಾಫಿ ಕುಡಿಯೋರಿದ್ರೆ ಕಾಫಿ ತಗೋರಿ. ನೋಡ್ರಿ, ಚೂಡ ಈಗ ಮಿಕ್ಸ್ ಮಾಡಿ ರೆಡಿ ಆಗೈತಿ. ಈಗ ಇದಕ್ಕೆ ಒಂದಿಷ್ಟು ಮೇಕಪ್ ಮಾಡುಮು. ಏನೇನು ಮೇಕಪ್ ಮಾಡ್ತಾರೆ ನೋಡಮ್ರಿ.
ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹಾಕೊಂಡ್ರಿ.
ಉಳ್ಳಾಗಡ್ಡಿಲೆ ಮೇಕಪ್. ಓ, ಹಿಂಗೆ ಮೇಕಪ್ ಮಾಡೋದೇನ್ರಿ ಅದಕ್ಕೆ?
ನೋಡ್ರಿ ಒಂದು ಸ್ವಲ್ಪ ನೋಡೋಕ್ಕೂ ಚಂದ ಕಾಣಿಸ್ತೈತ್ರಿ, ಆಮ್ಯಾಗ ತಿನ್ನಾಕೂ ರುಚಿ ಇರ್ತೈತ್ರಿ.
ಹೌದು, ಸೇಮ್ ಮದುಮಗಳು ಕಣ್ಣಂಗೆ ಕಾಣಕತ್ಲರಿ ಈಗ.
ಹ್ಞೂ.
ನೋಡ್ರಿ, ನಿಮಗೆ ಎಷ್ಟು ಬೇಕಷ್ಟು ಹಾಕೋರಿ. ನಾ ಇಷ್ಟೇ ಹಾಕೋತೀನಿ ರೀ, ಮತ್ತು ಖಾರ ಹತ್ತೈತಿ. ಈಗ ಟೊಮೆಟೊ ಹಾಕೊಳ್ಳೋಣ್ರಿ.
ಈಗ ಟೊಮ್ಯಾಟೊ. ಲಿಪ್ಸ್ಟಿಕ್ ಏನ್ರಿ ಅದು?
ಹ್ಞೂ, ಅದು ಪೌಡ್ರ್ ರೀ.
ಓಕೆ ಓಕೆ, ಅದು ಮೊದಲಿಂದ ಉಳ್ಳಾಗಡ್ಡಿ ಪೌಡ್ರ್ ಇತ್ತೇನ್ರಿ ಅದು?
ಹ್ಞೂ.
ಪೌಡರ್, ಲಿಪ್ಸ್ಟಿಕ್ ಎಲ್ಲ ಹಚ್ಚಾತಾರ ನೋಡ್ರಿ ಅವ್ರು. ಮ್ಯಾಲೇನು ಹೂ ಹಾಕಿರೇನ್ರಿ?
ಹ್ಞೂ.
ಓ, ಟೊಮೆಟೊ ಭಾಳ ಸೇರಂಗೆ ಕಾಣ್ತೈತ್ರಿ ನಿಮಗೆ.
ಹೌದ್ರಿ, ಉಳ್ಳಾಗಡ್ಡಿ ಸ್ವಲ್ಪ ಖಾರ ಹತ್ತೈತಲ್ರಿ, ಅದಕ್ಕೆ ಕಮ್ಮಿನೇ ಹಾಕೋತೇವ್ರಿ.
ಹ್ಞೂ.
ಈಗ ಕೊತ್ತಂಬರಿ ರೀ.
ಏನು ಭಾರಿ ಕಾಣಾಕತ್ರಿ ಇದು. ಬಾಯಾಗಿ ನೀರು ಬರತ್ರಿ ಅದು ನೋಡಿ ನೋಡಿ ನನಗೆ.
ಈಗ ನನ್ನ ಮಗಳಿಗೆ ಕೊಡ್ತೀನಿ ರೀ ತಿನ್ನಾಕ. ಆಕಿ ಬರೀ ಕ್ಯಾಮ್ರಾನೇ ಹಿಡಿತಾಳ್ರಿ, ಅದಕ್ಕೆ ಆಕಿ ಬೇಜಾರು ಮಾಡ್ಕೊಳಕತ್ತಾಳ್ರಿ. ಒಂದು ಸ್ವಲ್ಪ ತಿಂದು ಖುಷಿ ಆಗಲಿ ರೀ.
ಮತ್ತು ರೀ ಕ್ಯಾಮ್ರಾಮ್ಯಾನಿಗೆ ಕಿಮ್ಮತ್ತು ಇರ್ಲಾರ್ದಂಗೆ ಮಾಡಿಬಿಡ್ತಾರೆ ರೀ, ಮತ್ತೆ ಏನು ಮಾಡ್ತೀರಿ?
ತಗೋ ಜಾನು, ಚೂಡ ತಿಂದು ನೋಡಿ ಹೆಂಗಾಗೈತಿ.
ನೋಡಾಕರೆ ಮಸ್ತ್ ಆಗೈತೆ ಮಮ್ಮಿ. ನೋಡಿದ ಕೂಡಲೇ ಬಾಯಾಗ ನೀರು ಬರಂಗೆ ಮಾಡಿ. ಈಗ ತಿಂದು ನೋಡಿ ಹೇಳ್ತೀನಿ ತಡಿ. ಶೇಂಗಾ ಸಿಗಲ್ಲ ಹಾಂ, ಸಿಕ್ತು ನನಗೀಗ. ತಿಂದು ನೋಡಿ ಹೇಳ್ತೀನಿ.
ಹೆಂಗಾಗೈತಿ ಜಾನು ಚೂಡ?
ಮಸ್ತ್ ಆಗೈತೆ ಮಮ್ಮಿ, ಕರ್ರಗೂ ಭಾಳ ಮಸ್ತ್ ಆಗೈತೆ ಮಮ್ಮಿ.
ಹ್ಞೂ.
ಶೇಂಗಾ ಕುರುಮ್ ಕುರುಮ್ ಆಗೈತಿ, ಚುರ್ಮುರಿನೂ ಭಾಳ ಕುರುಮ್ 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 ಆಗೈತಿ.
ಹ್ಞೂ.
ಅಲ್ಲಿ ನಡು ನೋಡಿ ಏನು ಟೊಮೆಟೊ ಉಳ್ಳಾಗಡ್ಡಿ ಹಾಕಿ ನೋಡಿ, ಏಕ್ ನಂಬರ್.
ಹ್ಞೂ.
ಖರೆ ಭಾಳ ಭಾರಿ ಆಗೈತಿ ಮಮ್ಮಿ. ಎಲ್ಲ ನಾನೇ ಖಾಲಿ ಮಾಡ್ತೀನಿ.
ಹ್ಞೂ, ಆಯ್ತು ಹೇಳಿ ಜಾನು.
ಮಸ್ತ್ ಆಗೈತಿ ಮಮ್ಮಿ.